ಪೊನ್ನಂಪೇಟೆ ತಾಲೂಕು ಕುಟ್ಟಂದಿ ಗ್ರಾಮದಲ್ಲಿರುವ ಕೆಬಿ ಪ್ರೌಢಶಾಲೆಯ ವಜ್ರ ಮಹೋತ್ಸವ ಇದೇ ಡಿಸೆಂಬರ್ 1ರಂದು ಸಂಪನ್ನಗೊಳ್ಳಲಿದೆ. ನವೆಂಬರ್ 25ರಿಂದ ನಡೆದ ವೈವಿಧ್ಯಮಯ ಕಾರ್ಯಕ್ರಮಗಳು ವಜ್ರ ಮಹೋತ್ಸವದ ಸಂಭ್ರಮಕ್ಕೆ ಸಾಕ್ಷಿಯಾದವು. ಇದೀಗ ರಾಷ್ಟ್ರಮಟ್ಟದ ಹಾಕಿ ಪಂದ್ಯಾಟ, ತೆಂಗಿನಕಾಯಿಗೆ ಗುಂಡು ಹೊಡೆಯುವ, ಮಹಿಳೆಯರು ಮತ್ತು ಪುರುಷರ ಜಿಲ್ಲಾ ಮಟ್ಟದ ಹಗ್ಗಜಗ್ಗಾಟ ಸ್ಪರ್ಧೆಗಳು ನಡೆಯುತ್ತಿವೆ. ಹಾಕಿ ಟೂರ್ನಿಯಲ್ಲಿ ವಿಜೇತ ತಂಡಕ್ಕೆ 1 ಲಕ್ಷ ನಗದು ನೀಡಲು ನಿರ್ಧರಿಸಲಾಗಿದೆ. ಅದೇ ರೀತಿ ಎರಡನೇ ಬಹುಮಾನವಾಗಿ 60,000 ಮತ್ತು ಮೂರನೇ ಬಹುಮಾನವಾಗಿ 30,000 ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುತ್ತಿದೆ ಎಂದು ಶಾಲಾ ಸಮಿತಿ ಅಧ್ಯಕ್ಷ ಕಂಜಿತಂಡ ಮಂದಣ್ಣ ಮಾಹಿತಿ ನೀಡಿದ್ದಾರೆ. ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆಯಲ್ಲಿ ಪ್ರಥಮ 50,000, ದ್ವಿತೀಯ 30,000, ಮೂರನೇ 20,000 ನಗದು ಬಹುಮಾನ ನೀಡಲಾಗುತ್ತದೆ ಎಂದು ಅವರು ತಿಳಿಸಿದರು. ಖಜಾಂಚಿ ನಾಳಿಯಮ್ಮಂಡ ಉಮೇಶ್ ಕೇಚಮಯ್ಯ ಮಾತನಾಡಿ, ವಜ್ರ ಮಹೋತ್ಸವಕ್ಕೆ ಎಲ್ಡಿಸಿ ಸಂಸ್ಥೆಯವರು ಸುಮಾರು 30 ಲಕ್ಷಕ್ಕೂ ಹೆಚ್ಚು ಆರ್ಥಿಕ ನೆರವು ನೀಡಿದ್ದು, ಹಲವು ದಾನಿಗಳು ಶಾಲೆಯ ಅಭಿವೃದ್ಧಿಗೆ ಕೈಜೋಡಿಸಿದ್ದಾರೆ ಎಂದರು. ಕಳೆದೆರಡು ವರ್ಷಗಳಿಂದ ಕೆಬಿ ಪ್ರೌಢಶಾಲೆ 100%ರಷ್ಟು ಫಲಿತಾಂಶ ಪಡೆಯುತ್ತಿರುವುದು ಹೆಮ್ಮೆ ಎಂದು ಮುಖ್ಯ ಶಿಕ್ಷಕಿ ದೀಪಾ ಹೇಳಿದರು.
ಆಟವನ್ನು ಪ್ರಾಯೋಜನೆ ಮಾಡಿದ್ದೀವಿ. ಈ ವಿಶೇಷವಾಗಿ ನಮ್ಮ ಶಾಲೆ ವಜ್ರ ಮಹೋತ್ಸವವನ್ನು ಆಚರಿಸುವಂಥ ಸುಸಂದರ್ಭ. ಈ ಸಂದರ್ಭದಲ್ಲಿ ಶಾಲೆಯ ಅಭಿವೃದ್ಧಿ ಹಾಗೂ ಶಾಲೆಯ ಒಂದು ವ್ಯವಸ್ಥೆಯ ಬಗ್ಗೆ ನಾವು ಆಡಳಿತ ಮಂಡಳಿಯವರು, ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ, ಶಿಕ್ಷಕ ವೃಂದ, ವಿದ್ಯಾರ್ಥಿನ ಒಳಗೊಂಡಂತೆ ಒಂದು ಒಮ್ಮತದ ತೀರ್ಮಾನಕ್ಕೆ ಬಂದು ನಾವು ಶಾಲೆಯ ಅಭಿವೃದ್ಧಿಗೆ ದಾನಿಗಳ ನೆರವಿನಿಂದ ಈ ಶಾಲೆಯ ಶ್ರೇಯೋಭಿವೃದ್ಧಿ ಮಾಡಲಿಕ್ಕೆ ಹೊರಟಾಗ, ದಾನಿಗಳಾಗಿ ನಮ್ಮ ಏನು ಶಾಲೆಯ ಒಂದು ಪುನರ್ನವೀಕರಣ ಮಾಡಲಿಕ್ಕೆ ನಾವು ಮುಂದಾದಾಗ ಎಲ್ಡಿಸಿ ಕಂಪನಿಯವರು ಸುಮಾರು 30 ಲಕ್ಷಗಳಿಗೂ ಹೆಚ್ಚಾಗಿ ನಮಗೆ ಆರ್ಥಿಕ ನೆರವನ್ನು ನೀಡಿ ಪುನರುದ್ಧಾರಕ್ಕೆ ಕೈಜೋಡಿಸಿದ್ದಾರೆ. ಹಾಗೆ ಸುಸಜ್ಜಿತವಾದ ಶೌಚಾಲಯವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ತದನಂತರದಲ್ಲಿ ನಾವು ಈ ಶಾಲೆಯ ಕಾಫಿ ತೋಟವನ್ನು ಕೂಡ ಒಂದು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡುವುದರೊಂದಿಗೆ ಈ ಏನು ಆಡಳಿತ ಮಂಡಳಿಯವರು ಒಂದು ನಿರ್ಧಾರವನ್ನು ಕೈಗೊಂಡು ವಜ್ರ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ನಾವು ಮೊನ್ನೆ 25ನೇ ದಿನಾಂಕದಿಂದ ಶುರು ಮಾಡಿದ್ದೀವಿ. ಮೊದಲನೇದಾಗಿ ನಾವು ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆಯನ್ನು ನಡೆಸಿದ್ದೀವಿ. ತದನಂತರ 26ನೇ ತಾರೀಕಿನಿಂದ ಈ ಶಾಲೆಯಲ್ಲಿ ಹಾಕಿ ಆಟ. ಹಾಕಿ ಆಟವು ಕೊಡಗು ಜಿಲ್ಲೆಯ ನೋಂದಾಯಿತ ಕ್ಲಬ್ಗಳಿಗೆ ಸೀಮಿತವಾಗಿ ನಡೆಸ್ತಾ ಇದ್ದೀವಿ. ಮತ್ತು ಹಗ್ಗ ಜಗ್ಗಾಟವನ್ನು ಕೂಡ ಒಳಪಡಿಸಿಕೊಂಡಿದ್ದೀವಿ. ಮತ್ತು 1ನೇ ತಾರೀಕಿನಂದು ಜನಪ್ರತಿನಿಧಿಗಳನ್ನು ಒಳಗೊಂಡಂತೆ, ಗಣ್ಯರು, ದಾನಿಗಳನ್ನು ಒಳಗೊಂಡಂತೆ ನಾವು ವಜ್ರ ಮಹೋತ್ಸವ ಸಭಾ ಕಾರ್ಯಕ್ರಮ ಹಾಗೂ ಅಂದೇ ಅಂತಿಮ ಹಾಕಿ ಪಂದ್ಯಾವಳಿಯ ಒಂದು ಕಾರ್ಯಕ್ರಮವನ್ನು ಕೂಡ ನಡೆಸ್ತಾ ಬಂದಿದ್ದೀವಿ. ಹೀಗೆ ನಾವು ಈ ಶಾಲೆಯ ಒಂದು ಸರ್ವ ಅಭಿವೃದ್ಧಿಗೆ ಕೈ ತೊಟ್ಟು, ಕೈ ಜೋಡಿಸಿ, ಪಣ ತೊಟ್ಟು ನಾವು ಎಲ್ಲ ಒಮ್ಮನಸ್ಸಿನಿಂದ ಶಿಕ್ಷಕರಿರ್ಬೋದು, ಆಡಳಿತ
ನಮ್ಮ ಶಾಲೆಯು 61 ವಸಂತಗಳನ್ನು ಕಳೆದು ಈಗ 62ನೇ ವರ್ಷದಲ್ಲಿ ವಜ್ರ ಮಹೋತ್ಸವವನ್ನು ಆಚರಿಸಲಿಕ್ಕೆ ಸಿದ್ಧವಾಗಿದ್ದೇವೆ. ನಮ್ಮ ಶಾಲೆಯಲ್ಲಿ 8ರಿಂದ 10ನೇ ತರಗತಿಯವರೆಗೆ ಶಾಲೆ ನಡೀತಾ ಇದೆ. ಅದರಲ್ಲಿ ಸುಮಾರು 91 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ನಮ್ಮ ಶಾಲೆಯು ಕಳೆದ ವರ್ಷ 100% ರಿಸಲ್ಟ್ ಫಲಿತಾಂಶದೊಂದಿಗೆ ಸರ್ವತೋಮುಖವಾದಂತಹ ಶಿಕ್ಷಣವನ್ನು ನಮ್ಮ ವಿದ್ಯಾರ್ಥಿಗಳಿಗೆ ನೀಡುತ್ತಾ ಬಂದಿದೆ.
ಈ ವರ್ಷ ನಮ್ಮ ಶಾಲೆಯು ಕಂಡು ಕೇಳರಿಯದಂತಹ ಅಭಿವೃದ್ಧಿಯನ್ನು ಹೊಂದಿದೆ. ಕ್ರೀಡಾಭಿಮಾನಿಗಳು, ವಿದ್ಯಾಭಿಮಾನಿಗಳು ಎಲ್ಲರೂ ನಮ್ಮ ಶಾಲೆಗೆ ಸಂಪೂರ್ಣವಾದಂತಹ ಸಹಕಾರವನ್ನು ನೀಡಿ ನಮ್ಮ ಶಾಲೆಯು ಸುವರ್ಣಗಳಿಂದ ಸಜ್ಜುಗೊಂಡಿದೆ.
ನಾಲ್ಕು ಮ್ಯಾಚ್ ಕಟ್ಟು ಚಾಯ್ಟೆಕ್ ನಲ್ಲ ಈಕ್ವಲ್ ಟೀಮ್ ನಲ್ಲ ನಾಲ್ ಅಂಜಿಗೆ ಪ್ಲೇಯರ್ಸ್ రెండు ತಂಡಕ್ಕೂ.
ದಿನಾಂಕ 25ರಿಂದ ದಿನಾಂಕ 1ನೇ ತಾರೀಕಿನವರೆಗೆ ನಮ್ಮ ಶಾಲೆಯಲ್ಲಿ ವಜ್ರ ಮಹೋತ್ಸವದ ಪ್ರಯುಕ್ತವಾಗಿ ಹಲವಾರು ಸಮಾರಂಭಗಳನ್ನು ಆಯೋಜಿಸಿದ್ದೇವೆ. ಹಾಗೆ ದಿನಾಂಕ 1ರಂದು ಅಂತಿಮವಾದಂತಹ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ.
Hi, open post goalkeeper Beaten.
ಈ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಭಿಮಾನಿಗಳು, ವಿದ್ಯಾಭಿಮಾನಿಗಳು ಆಗಮಿಸಿ ನಮ್ಮ ಶಾಲೆಯ ವಜ್ರ ಮಹೋತ್ಸವ ಕಾರ್ಯಕ್ರಮಗಳನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
What a golden chance! What a golden chance! Open post goalkeeper beaten.
ಕೆಬಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಅನೇಕರು ರಾಜ್ಯ, ದೇಶ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಹೆಸರಾಗಿದ್ದು, ಅನೇಕರು ಉನ್ನತ ಉದ್ಯೋಗಗಳಲ್ಲಿದ್ದಾರೆ. ಅಧ್ಯಾಪಕರ ವೇತನ ಹೊರತುಪಡಿಸಿ ಸರ್ಕಾರದಿಂದ ಯಾವುದೇ ಅನುದಾನವಿಲ್ಲದೆ ಕಾರ್ಯಾಚರಿಸುತ್ತಿರುವ ಶಾಲೆಯನ್ನು ದಾನಿಗಳ ಸಹಕಾರದಿಂದ ಅಭಿವೃದ್ಧಿಗೊಳಿಸಲಾಗುತ್ತಿದೆ ಎಂದು ಶಾಲಾ ಸಮಿತಿ ಹೇಳಿದೆ.